ಅಸ್ಸಲಾಮ್ ವಾಲ್ಕಂ ಎಲ್ಲರಿಗೂ ನನ್ನ ನಮಸ್ಕಾರ ಕಳೆದ ಒಂದು ತಿಂಗಳಿಂದ ಸತಬ ಸತಭ ಸತವಾಗಿ ಸತತವಾಗಿ ರಂಜಾನ್ ಅಬ್ದ ಪ್ರಯುಕ್ತ ಒಂದು ಉಪವಾಸದ ವ್ರತವನ್ನ ಏರ್ಪಡಿಸಿರ್ತಕ್ಕಂಥವರು ಆ ವ್ರತದಲ್ಲಿ ಪಾಲ್ಗೊಂಡಿರ್ತಕ್ಕಂಥವ್ರು ಸಹಸ್ರಾರು ಜನ ಅವರೆಲ್ಲರಿಗೂ ಕೂಡ ಮೂವತ್ತೊಂದು ಅಥವಾ ಒಂದನೇ ತಾರೀಕು ರಂಜಾನ್ ಹಬ್ಬ ಬರ್ತಾ ಇದೆ ಅಲ್ಲಿವರೆಗೂ ಕೂಡ ಹಬ್ಬದ ಹೆಸರಲ್ಲಿ ದೇವರ ಹೆಸರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಒಂದು ಸಂದರ್ಭನೂ ಕೂಡ ಇದೆ ಇವತ್ತು ಈ ವ್ರತವನ್ನ ಕಟ್ಟುನಿಟ್ಟಾಗಿ ಆಚರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಲ್ಲರ ಆಶೀರ್ವಾದ ಇರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ ನಾನು ಮುಂಬರತಕ್ಕಂಥ ರಂಜಾನ್ ಹಬ್ಬಕ್ಕೆ ಶುಭಾಶಯವನ್ನ ನಾನು ಕೋರೋದಕ್ಕೆ ಇಚ್ಛೆ ಇವತ್ತು ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂಗಳು ಎಲ್ಲರೂ ಕೂಡ ಸೇರಿ ಇವತ್ತು ಇಫ್ತಿಯಾರ್ ಕೂಟವನ್ನು ಕೂಡ ಇವತ್ತು ಏರ್ಪಡಿಸಿದ್ದೇವೆ ಅದು ಎಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ ಸೌಹಾರ್ದವಾಗಿ ಅತ್ಯಂತ ಪ್ರೀತಿಯಿಂದ ಇವತ್ತು ನಾವೆಲ್ಲರೂ ಕೂಡ ರಂಜಾನ್ ಹಬ್ಬದಲ್ಲಿ ಪಾಲ್ಗೊಳ್ಳತಕ್ಕಂಥ ಅವಕಾಶ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ಮುಂದೆ ಬರ್ತಕ್ಕಂಥ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ನನಗೆ ಅತ್ಯಂತ ಸಂತೋಷ ಅನ್ನಿಸುತ್ತದೆ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ತೆ ಈ ದಿವಸ ಈ ರಾಜ್ಯದ ಹಿರಿಯ ರಾಜಕಾರಣಿಗಳು ಮಾಜಿ ಮಂತ್ರಿಗಳು ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬರು ಎಲ್ಲ ಮುಸ್ಲಿಂ ಬಾಂಧವರಿಗೆ ವಿಚಾರ್ ಕೋಟ ಇಟ್ಕೊಂಡಿದ್ದಾರೆ ಎಲ್ಲರೂ ಸೇರಿ ಮುಸ್ಲಿಂ ಬಾಂಧವರು ಬೇರೆ ಎಲ್ಲಾರು ಜಾತ್ಯತಿ ಎಲ್ಲರೂ ಸೇರಿ ನಾವು ಇವತ್ತು ಫೋಟೋ ಇಟ್ಕೊಂಡಿದೀವಿ ಎಲ್ಲಾ ಶ್ರಾ ತಾಲೂಕ್ ಎಲ್ಲಾರು ಎಲ್ಲಾ ಗ್ರೀಡರ್ ಬಂದಿದ್ದಾರೆ ಆಮೇಲೆ ಎಲ್ಲಾರ್ಗು ಒಳ್ಳೇದಾಗ್ಲಿ ಈ ರಂಜಾನ್ ತಿಂಗಳು ಅಂದ್ರೆ ಒಂದು ತಿಂಗಳು ಉಪವಾಸ ಇಟ್ಲಿ ಮುಸ್ಲಿಂ ಮಾಂಧವರು ಪ್ರಾರ್ಥನೆ ಮಾಡ್ತಾರೆ ನಾವು ಅಲ್ಲಾಗಿ ಆ ದೇವ್ರಿಗೆ ಭಗವಂತ ಪ್ರಾರ್ಥನೆ ಮಾಡ್ತೇನೆ ಎಲ್ಲಾರ್ಗು ಒಳ್ಳೇದಾಗ್ಲಿ ವಿಶೇಷವಾಗಿ ನಮ್ ಶ್ರಾ ತಾಲೂಕ್ ಜನರಿಗೆ ಎಲ್ಲಾರು ಒಳ್ಳೇದಾಗ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಇರ್ಲಿ ಒಳ್ಳೆ ಬೆಳೆ ಮಳೆ ಒಳ್ಳೆ ಬರ್ಲಿ ಅಂತ ಹೇಳಿ ಫಸ್ಟ್ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತೀನಿ ಯಾಕಂದ್ರೆ ಯುಗಾದಿ ಫಸ್ಟ್ ಐತೆ ಅದಕ್ಕೆ ನಾನು ಫಸ್ಟ್ ಉಗಾದಿ ಹಬ್ಬದ ಶುಭಾಶಯ ಹೇಳ್ತಾ ಆಮೇಲೆ ರಂಜಾನ್ ಹಬ್ಬದ ಶುಭಾಶಯ ಹೇಳ್ತೀನಿ ಎಲ್ಲರಿಗೂ ನಮಸ್ತೆ ಇವತ್ತು ರಂಜಾನ್ ಇಪ್ಪತ್ತು ಮೂರನೇ ರಂಜಾನು ಇವತ್ತು ವಿಶೇಷತೆ ಇದೆ ಜಾಗರಣೆ ಬರೋ ಇದೆ ಇದರಲ್ಲಿ ಸ್ಪೆಷಲ್ ಆಗಿ ಇವತ್ತು ನಮ್ಮ ಭಾಗದ ಶಾಸಕರು ನಮ್ಮ ನಾಯಕರು ನಮ್ಮ ಹಿರಿಯರು ಮಾಜಿ ಈ ರಾಜ್ಯದ ಮಂತ್ರಿಗಳಾದಂತಹ ಮೊನ್ನೆ ಟಿ ಬಿ ಜಯಚಂದ್ರ ರವರಿಂದ ಅವ್ರ ಕಡೆಯ ಒಂದು ಕೂಟವನ್ನು ಇಡೀ ನಮ್ಮ ಸಮಾಜಕ್ಕೆ ಇವತ್ತು ಏರ್ಪಡಿಸಲಾಗಿದೆ ಇದರ ಜೊತೆಯಲ್ಲಿ ಇದು ವಿಶೇಷವಾಗಿ ಬರೀ ಮುಸ್ಲಿಂ ಜನಗಳಿಗೆ ಮಾತ್ರ ಅಲ್ಲ ಇಡೀ ನಮ್ಮ ಕಾರ್ಯಕರ್ತರಿಗೆ ನಮ್ಮ ಮುಖಂಡರಿಗಳಿಗೆ ಇವತ್ತು ಎಲ್ಲ ಒಂದು ಗೆಟ್ ಟುಗೆದರ್ ಆಗಿ ಇವತ್ತು ರಂಜಾನ್ ಹಬ್ಬ ಆಚರಣೆ ಮಾಡೋಣ ಅಂತ ಒಂದು ಆ ನಿಟ್ಟಿನಲ್ಲಿ ನಮ್ಮ ಸಾಹೇಬ್ರ ಡೈರೆಕ್ಷನ್ ಮುಖಾಂತರ ನಾವು ಇವತ್ತು ಆರ್ಪಡಿಸ್ ಮಾಡಿದ್ದೀವಿ ಇದು ವಿಶೇಷತೆ ರಂಜಾನ್ ಹಬ್ಬ ಪ್ರಯುಕ್ತ ಇದು ಎಲ್ಲರಿಗೂ ಒಳ್ಳೇದು ಬೆಳೆ ಮಳೆ ಸೌಹಾರ್ದತೆಯಿಂದ ಎಲ್ಲರೂ ಒಕ್ಕೂಡಿ ಬಾಳೋಣ ಅಂತಕ್ಕಂಥ ಒಂದು ಒಂದು ಇದು ಮಾತು ಇವತ್ತು ರಂಜಾನ್ ಇಂದ ಒಂದು ವಿಶೇಷತೆ ಅಂತ ಹೇಳ್ತಾ ನಾನು ಎಲ್ಲರಿಗೂ ಉಗಾದಿ ಹಾಗೂ ರಂಜಾನ್ ಹಬ್ಬದ ನಾನು ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ನಾನು ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್ ಸಣ್ಣ ಆಗೋಕ್ಕೆ ಸ್ಲಿಮ್ ಯೂಸ್ ಮಾಡಿದೆ ಹೆಲ್ದಿನೂ ಅದೇ ನೀವು ಸಣ್ಣ ಆಗಬೇಕಾ ಹೆಲ್ದಿ ಆಗಬೇಕಾ ಹಾಗಿದ್ರೆ ಸ್ಲಿಮ್ ಯೂಸ್ ಮಾಡಿ ಹೇ ಸಣ್ಣ ಆಗೋದಿಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಖಂಡಿತ ಇಲ್ಲ ಯಾಕಂದರೆ ಇದು ಕೆಮಿಕಲ್ ಫ್ರೀ ಸಣ್ಣ ಆಗಬೇಕು ಅಂದರೆ ಸ್ಲಿಮ್ ಯೂಸ್ ಮಾಡಿ ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ